Karnataka Bandh ಯಶಸ್ವಿಯಾಗಿದೆ. ಬೆಂಗಳೂರಿನ ವಿವಿಧ ಕಡೆ ಕನ್ನಡಪರ ಸಂಘಟನೆಗಳ ಕಾರ್ಯಕರ್ತರು MES ಪುಂಡರ ವಿರುದ್ಧವಾಗಿ ಆಕ್ರೋಶ ಹೊರಹಾಕಿದ್ದಾರೆ. ಬೆಂಗಳೂರಿನ ಹಲವೆಡೆ ಬಂದ್ ಯಶಸ್ವಿಯಾದರೆ ಕೆಲವು ಕಡೆಗಳಲ್ಲಿ ಮಿಶ್ರ ಪ್ರತಿಕ್ರಿಯೆ ಸಿಕ್ಕಿದೆ.
ಮರಾಠಿ MES ಪುಂಡರ ವಿರುದ್ಧ ಕನ್ನಡಪರ ಸಂಘಟನೆಗಳು ಕರೆಕೊಟ್ಟಿದ್ದ ಇಂದಿನ ಕರ್ನಾಟಕ ಬಂದ್ ಬೆಂಗಳೂರಿನಲ್ಲಿ ಭಾಗಶಃ ಯಶಸ್ವಿಯಾಗಿದೆ. ಬೆಂಗಳೂರಿನ ಕೇಂದ್ರ ಭಾಗ ಮೆಜೆಸ್ಟಿಕ್ನಲ್ಲಿರುವ ಬಿಎಂಟಿಸಿ ನಿಲ್ದಾಣ ಪ್ರಯಾಣಿಕರಿಲ್ಲದೆ ಬಿಕೋ ಅಂತಿದ್ರೆ ಜನರಿಂದ ಗಿಜಿಗುಡುತ್ತಿದ್ದ ಬೆಂಗಳೂರಿನ ಪ್ರಮುಖ ಸ್ಥಳಗಳು ಜನರಿಲ್ಲದೆ ಖಾಲಿ ಖಾಲಿಯಾಗಿ ಕಂಡುಬಂತು. ಬೆಂಗಳೂರಿನಲ್ಲಿ ಬೆಳಗಿನಿಂದಲೇ ಬಂದ್ಗೆ ಪೂರಕ ಪ್ರತಿಕ್ರಿಯೆ ದೊರೆತಿದೆ. ವಾರದ ಏಳು ದಿನವೂ ದಿನಪೂರ್ತಿ ಗ್ರಾಹಕರಿಂದ ತುಂಬಿ ತುಳುಕ್ತಿದ್ದ ಮಲ್ಲೇಶ್ವರಂನ ಸಂಪಿಗೆ ರಸ್ತೆಯಲ್ಲಿರುವ ಹೂವಿನ ಮಾರುಕಟ್ಟೆ ಬಂದ್ ಎಫೆಕ್ಟ್ನಿಂದ ಜನರಿಲ್ಲದೆ ಬಣಗುಡುತ್ತಿತ್ತು.
ಕನ್ನಡಪರ ಸಂಘಟನೆಗಳು ಕರೆ ನೀಡಿರುವಂತಹ ಕರ್ನಾಟಕ ಬಂದ್ಗೆ ಸದ್ಯಕ್ಕೆ ಬೇರೆ ಬೇರೆ ಭಾಗಗಳಲ್ಲಿ ಕೊಂಚ ಪ್ರಮಾಣದಲ್ಲಿ ಬೆಂಬಲ ಕೂಡ ಸಿಗ್ತಾ ಇದೆ. ಜೊತೆಗೆ ಇದರ ಬಿಸಿ ವ್ಯಾಪಾರಿಗಳಿಗೂ ಕೂಡ ತಡ್ತಾ ಇರುವಂತದ್ದು. ಸದ್ಯ ನಾನೀಗ ಮಲ್ಲೇಶ್ವರಂನಲ್ಲಿರುವಂತಹ ಹೂವಿನ ಮಾರ್ಕೆಟ್ ಅಲ್ಲಿ ಇದ್ದೀನಿ. ಜೊತೆಗೆ ಸಾರ್ವಜನಿಕರು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಮಾರ್ಕೆಟ್ಗೆ ಬರ್ತಾ ಇಲ್ಲ. ಹೀಗಾಗಿ ಈ ಒಂದು ಬಿಸ್ನೆಸ್ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಒಂದು ಹೊಡೆತ ಬೀಳ್ತಾ ಇದೆ. ಸಾಕಷ್ಟು ಗ್ರಾಹಕರ ಸಂಖ್ಯೆಯಲ್ಲಿ ಇಳಿಮುಖ ಆಗಿದೆ. ಹೀಗಾಗಿ ಹೂವಿನ ಬಿಸ್ನೆಸ್ ಕೂಡ ಕಡಿಮೆ ಆಗಿರುವಂತದ್ದು, ವ್ಯಾಪಾರ ವಹಿವಾಟಿನ ಮೇಲೆ ಇದರ ಎಫೆಕ್ಟ್ ಕೂಡ ತಟ್ಟಿರುವಂತದ್ದು. ಹೀಗಾಗಿ ಕೊಂಚ ಪ್ರಮಾಣದಲ್ಲಿ ಮಾತ್ರ ವ್ಯಾಪಾರ ಆಗ್ತಾ ಇದೆ.
ಇತ್ತ ಮಲ್ಲೇಶ್ವರಂನಲ್ಲಿರುವ ಮಂತ್ರಿ ಮಾಲ್ಗೂ ಕರ್ನಾಟಕ ಬಂದ್ ಎಫೆಕ್ಟ್ ತಟ್ಟಿದೆ. ಮಾಲೀಕರು ಮಾಲ್ ಬಂದ್ ಮಾಡಿ ಕರ್ನಾಟಕ ಬಂದ್ಗೆ ಸಂಪೂರ್ಣ ಬೆಂಬಲ ನೀಡಿದ್ದಾರೆ. ಸಿಬ್ಬಂದಿಗೆ ರಜೆ ಘೋಷಿಸಿ ಮಾಲ್ ಮುಂದೆ ಕನ್ನಡದ ಬಾವುಟಗಳನ್ನು ಕಟ್ಟಿ ಬಂದ್ ಬೆಂಬಲಿಸಿದ್ದಾರೆ.
ನಾನೀಗ ಮಲ್ಲೇಶ್ವರಂನ ಮಂತ್ರಿ ಮಾಲ್ ಮುಂಭಾಗದಲ್ಲಿದ್ದೀನಿ. ಇಲ್ಲಿ ಗಮನಿಸ್ತಾ ಇರ್ಬೋದು, ಈಗಾಗಲೇ ಮಾಲನ್ನ ಕಂಪ್ಲೀಟ್ ಆಗಿ ಬಂದ್ ಮಾಡೋ ಮೂಲಕ ಕರ್ನಾಟಕ ಬಂದ್ಗೆ ಬೆಂಬಲವನ್ನು ಸೂಚಿಸಿರುವಂತದ್ದು. ಯಾಕಂದ್ರೆ ಆ ಮಾಲ್ನ ಆ ಒಂದು ಮುಂಭಾಗದಲ್ಲಿ ಈಗಾಗಲೇ ವೀಕೆಂಡ್ ಹಿನ್ನೆಲೆಯಲ್ಲಿ ಸಾಕಷ್ಟು ಜನರು ಬರ್ತಾ ಇದ್ರು. ಆದ್ರೆ ಇವತ್ತು ಮಾಲನ್ನ ಬಂದ್ ಮಾಡೋ ಮೂಲಕ ಕರ್ನಾಟಕ ಬಂದ್ಗೆ ಆ ಬೆಂಬಲವನ್ನು ಸೂಚಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಆ ಮಾಲ್ ಮುಂಭಾಗ ಕೂಡ ಸಂಪೂರ್ಣವಾಗಿ ಖಾಲಿ ಹೊಡೆಯುತ್ತಾ ಇದೆ. ಇನ್ನು ಇಲ್ಲಿ ಓಡಾಡ್ತಕ್ಕಂಥ ಪಾರ್ಕಿಂಗ್ನ ಜಾಗ ಏನಿದೆ ಇದನ್ನು ಕೂಡ ಬಂದ್ ಮಾಡೋ ಮೂಲಕ ಕೇವಲ ಅಗತ್ಯ ವಸ್ತುಗಳು ಏನು ಬರ್ತಾ ಇದೆ ಮಾಲ್ ಒಳಭಾಗಕ್ಕೆ ಅದನ್ನ ಮಾತ್ರ ಕಳಿಸುವಂತ ಕೆಲಸವನ್ನ ಇಲ್ಲಿ ಆ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಇನ್ನು ಮಾಲ್ಗೆ ಬಂದವರು ಕೂಡ ಆ ಮಾಲ್ ಬಂದಾಗಿದೆ ಅನ್ನೋ ಒಂದು ವಿಷಯವನ್ನ ಕೇಳ್ಕೊಂಡು ವಾಪಸ್ ಆಗ್ತಿರುವಂತ ದೃಶ್ಯಗಳು ಕೂಡ ಕಂಡು ಬರ್ತಾ ಇದೆ.
ಬಂದ್ ನಡುವೆ ಬೆಂಗಳೂರಿನ ರಾಜಾಜಿನಗರದಲ್ಲಿರುವ ಒರಾಯನ್ ಮಾಲ್ ಬಂದ್ ಆಗದೆ ಕಾರ್ಯನಿರ್ವಹಿಸಿದೆ. ಆದರೆ ಮಾಲ್ ಮಾಲೀಕರು ಕನ್ನಡ ಪರ ಹೋರಾಟಗಾರರಿಗೆ ಬೆದರಿದ್ರ ಎಂಬ ಪ್ರಶ್ನೆ ಮೂಡಿದೆ. ಮಾಲ್ ಬಂದ್ ಮಾಡದ ಮಾಲೀಕರು ಮಾಲ್ಗೆ ಕಂಪ್ಲೀಟ್ ಆಗಿ ನೆಟ್ ಅಳವಡಿಸಿರೋದು ಕಂಡುಬಂತು.
ಇವತ್ತಿನ ಬಂದ್ಗೆ ಮಾಲ್ ಮತ್ತೆ ಮಲ್ಟಿಪ್ಲೆಕ್ಸ್ಗಳಿಂದ ಯಾವುದೇ ರೀತಿ ಒಂದು ಬೆಂಬಲ ಇಲ್ಲ ಅನ್ನೋದು ಓರಿಯನ್ ಮಾಲ್ನ ನೀವು ನೋಡಿದ್ರೆ ಗೊತ್ತಾಗುತ್ತೆ. ನಾನೀಗ ಓರಿಯನ್ ಮಾಲ್ ಬಳಿ ಇದ್ದೀನಿ, ನೀವು ನೋಡ್ತಾ ಇರ್ಬೋದು ಓರಿಯನ್ ಮಾಲ್ ಓಪನ್ ಆಗಿದೆ. ಮಲ್ಟಿಪ್ಲೆಕ್ಸ್ಗಳಲ್ಲಿ ಇವತ್ತು ಸಿನಿಮಾ ಪ್ರದರ್ಶನ ಆಗ್ತಿರುವಂತದ್ದು ಬೆಳಗ್ಗೆ ಹತ್ತು ಗಂಟೆ ಶೋ. ಹೀಗಾಗಿ ಮಾಲ್ ಮತ್ತೆ ಮಲ್ಟಿಪ್ಲೆಕ್ಸ್ಗಳಿಂದ ಯಾವುದೇ ರೀತಿಯ ಒಂದು ಸಹಕಾರ ಬೆಂಬಲ ಇಲ್ಲ ಕರ್ನಾಟಕ ಬಂದ್ಗೆ. ಇಡೀ ನೆಟ್ಟಿಂದ ಮುಚ್ಚಲಾಗಿದೆ, ಪರದೆಯನ್ನ ಹಾಕಲಾಗಿದೆ. ಅಂದ್ರೆ ಏನಾದ್ರೂ ಕಲ್ಲು ತೂರಾಟ ಮಾಡಿದ್ರೆ ಅಕಸ್ಮಾತ್ ಅದರಿಂದ ಒಂದು ರಕ್ಷಣೆಗಾಗಿ ನೀವು ಇಡೀ ಓರಿಯನ್ ಮಾಲ್ಗೆ ಒಂದು ನೆಟ್ಟನ್ನ ಅಳವಡಿಕೆ ಮಾಡಿರೋದು ಹಾಕಿರೋದನ್ನ ನೀವು ನೋಡ್ತಿರ್ಬೋದು ದೃಶ್ಯಗಳಲ್ಲಿ. ಸೊ ಸಾಕಷ್ಟು ಜನ ಈಗ ಮಾಲ್ ಒಳಗಡೆ ಹೋಗ್ತಿರುವಂತದ್ದು, ಯಾವುದೇ ರೀತಿ ಬಂದ್ಗೆ ಅವರಿಂದ ಬೆಂಬಲ ಸಿಕ್ಕಿಲ್ಲ.
ಬಂದ್ ಬಿಸಿಯಿಂದಾಗಿ ಮಲ್ಲೇಶ್ವರಂನ ಕೆಸಿ ಜನರಲ್ ಆಸ್ಪತ್ರೆಯ ಒಪಿಡಿ ವಿಭಾಗ ರೋಗಿಗಳಿಲ್ಲದೆ ಖಾಲಿಯಾಗಿತ್ತು.
ಮಲ್ಲೇಶ್ವರಂನ ಕೆ ಸಿ ಜನರಲ್ ಆಸ್ಪತ್ರೆ ಬಳಿ ಇದ್ದೀನಿ. ಯಾವ ರೀತಿಯಾಗಿ ಇಲ್ಲಿಯ ದೃಶ್ಯಗಳು ಕಂಡು ಬರ್ತಾ ಇದೆ, ಜೊತೆಗೆ ಬಂದ ಬಿಸಿ ಈ ರೋಗಿಗಳು ಯಾವ ಪ್ರಮಾಣದಲ್ಲಿ ತಟ್ಟಿದೆ ಅನ್ನೋದನ್ನು ಕೂಡ ತೋರಿಸ್ತಾ ಹೋಗ್ತೀನಿ. ಕೊಂಚ ಪ್ರಮಾಣದಲ್ಲಿ ಇದರ ಎಫೆಕ್ಟ್ ಆಸ್ಪತ್ರೆಗಳ ಮೇಲೆ ಬೀರಿರುವಂಥದ್ದು. ಕೊಂಚ ಪ್ರಮಾಣದಲ್ಲಿ ರೋಗಿಗಳ ಒಳ ರೋಗಿಗಳು ಮತ್ತು ಹೊರ ರೋಗಿಗಳ ವಿಭಾಗಗಳನ್ನು ನೋಡಿದಾಗ ರೋಗಿಗಳ ಸಂಖ್ಯೆಯಲ್ಲಿ ಕೊಂಚ ಪ್ರಮಾಣದಲ್ಲಿ ಕಡಿಮೆ ಆಗಿರೋದು ಕೂಡ ಕಂಡು ಬರ್ತಾ ಇದೆ.
ಇತ್ತ ಮೆಜೆಸ್ಟಿಕ್ನಲ್ಲಿಯೂ ಹೊರ ಜಿಲ್ಲೆಗಳಿಗೆ ತೆರಳುವ ಪ್ರಯಾಣಿಕರ ಸಂಖ್ಯೆ ಗಣನೀಯವಾಗಿ ಕುಸಿದಿತ್ತು. ಅದರಲ್ಲೂ ಆಟೋ ಚಾಲಕರ ಮೇಲೆ ಬಂದ್ ಎಫೆಕ್ಟ್ ತುಸು ಹೆಚ್ಚಾಗಿಯೇ ತಟ್ಟಿದೆ. ಟ್ರಿಪ್ ಇಲ್ಲದೆ ಆಟೋಗಳು ನಿಂತಲ್ಲೇ ನಿಂತಿರೋದು ಕಂಡುಬಂತು.
ಬೆಳಗಾವಿ ಪುಂಡರ ಅಟ್ಟಹಾಸವನ್ನ ಖಂಡಿಸಿ ಇವತ್ತು ಅಖಂಡ ಕರ್ನಾಟಕ ಬಂದಾಗಿದೆ. ನಾನೀಗ ಮೆಜೆಸ್ಟಿಕ್ ಹಿಂಭಾಗದ ರೋಡ್ನಲ್ಲಿದ್ದೇನೆ. ಹಾಗೆ ಆಟೋ ಸಂಖ್ಯೆ, ಇನ್ನು ಆಟೋ ಸಿಗುತ್ತಾ ಇಲ್ವಾ ಅಂತ ಒಂದು ಗೊಂದಲಗಳಿತ್ತು. ಆದ್ರೆ ಫಿಫ್ಟಿ ಫಿಫ್ಟಿ ಅಂತ ಹೇಳಲಾಗ್ತದೆ. ಬನ್ನಿ ಆಟೋದವ್ರನ್ನೇ ಮಾತನಾಡ್ಸೋಣ. ಬೆಳಗ್ಗೆಯಿಂದ ಎಷ್ಟು ಜನ ಆಟೋ ಕಡೆ ಮುಖ ಮಾಡ್ತಿದ್ದಾರೆ.
ಈ ನಡುವೆ ಬೆಳಗ್ಗೆಯಿಂದ ಯಾರು ಜನಗಳು ಅಷ್ಟು ಬರ್ತಿಲ್ಲ, ಯಾಕಂತ ಗೊತ್ತಿಲ್ಲ. ಸ್ಟ್ರೈಕ್ ಅಂತ ಹೇಳಿದ್ರು ಹೊತ್ತು ಸ್ಟ್ರೈಕ್ ಅಂತೂ ಆಗಿಲ್ಲ, ಯಾರು ಜನ ಸ್ಟ್ರೈಕೇ ಮಾಡಿಲ್ಲ. B M T C bus ಓಡ್ತಿದೆ, K R T C bus ಹೋಗ್ತಿದೆ, ಆಟೋನ ಮಾಮೂಲಿ ಅಂತ ಓಡಾಡ್ತಿದೆ. ಆದರೆ ಪ್ಯಾಸೆಂಜರ್ಸ್ ಕಮ್ಮಿ ಇದ್ದಾರೆ.
ಇನ್ನು ಕೆಆರ್ ಮಾರ್ಕೆಟ್ನಲ್ಲಿ ಬಂದ್ ನಡುವೆಯೂ ವ್ಯಾಪಾರ ವಹಿವಾಟು ಎಂದಿನಂತೆಯೇ ನಡೆದಿದೆ. ಬೀದಿ ಬದಿ ವ್ಯಾಪಾರಿಗಳಿಂದ ಕೂಡ ಬಂದ್ಗೆ ಬೆಂಬಲ ಸಿಕ್ಕಿಲ್ಲ. ವೀಕೆಂಡ್ ಆಗಿರೋದ್ರಿಂದ ಎಂದಿಗಿಂತ ಇಂದು ಕೆಆರ್ ಮಾರ್ಕೆಟ್ನಲ್ಲಿ ತುಸು ಹೆಚ್ಚೆ ಜನಸಂದಣಿ ಕಂಡುಬಂತು.
ಬೆಳಗಾವಿಯಲ್ಲಿ ಪದೇ ಪದೇ MES ಪುಂಡರ ಪುಂಡಾಟ ಹಾಗೆ ಕನ್ನಡಿಗರ ಮೇಲೆ ಆಗ್ತಿರುವಂತಹ ದೌರ್ಜನ್ಯವನ್ನು ವಿರೋಧಿಸಿ ಇವತ್ತು ಕನ್ನಡ ಪರ ಸಂಘಟನೆಗಳು ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿರುವಂತದ್ದು. ಈ ನೆಲೆಯಲ್ಲಿ ಬೆಂಗಳೂರಿನ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಟಿವಿ ನೈನ್ ರಿಯಾಲಿಟಿ ಚೆಕ್ ಅನ್ನ ಮಾಡ್ತಾ ಇದೆ. ನಾನೀಗ ಕೆ ಆರ್ ಮಾರ್ಕೆಟ್ ನಲ್ಲಿ ಇದ್ದೀನಿ. ಇಲ್ಲಿ ಗಮನಿಸ್ತಾ ಇದ್ರ, ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯ ತನಕ ಏನು ಕರ್ನಾಟಕ ಬಂದ್ಗೆ ಕನ್ನಡ ಪರ ಸಂಘಟನೆಗಳು ಕರೆ ನೀಡಿರುವಂತದ್ದು. ಈ ಒಂದು ಬಂದ್ಗೆ ಸದ್ಯಕ್ಕೆ ಕೆ ಆರ್ ಮಾರ್ಕೆಟ್ ನಲ್ಲಿ ಯಾವುದೇ ರೀತಿಯ ಒಂದು ಬೆಂಬಲ ಸಿಗ್ತಾ ಇಲ್ಲ. ಯಾಕಂದ್ರೆ ಆ ವ್ಯಾಪಾರಿಗಳು, ಒಂದಷ್ಟು ವ್ಯಾಪಾರಿಗಳು ನೈತಿಕ ಬೆಂಬಲವನ್ನು ಮಾತ್ರ ಕೊಡ್ತೀವಿ ಅಂತ ಹೇಳಿದ್ರು. ಜೊತೆಗೆ ಬೀದಿ ಬದಿ ವ್ಯಾಪಾರಿಗಳು ಬೆಂಬಲವನ್ನ ಕೊಡೋದಿಲ್ಲ ಅಂತ ನಿರಾಕರಣೆಯನ್ನ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಕೆ ಆರ್ ಮಾರ್ಕೆಟ್ ನಲ್ಲಿ ಎಂದಿನಂತೆ ವ್ಯಾಪಾರ ವಹಿವಾಟು ಕೂಡ ಜೋರಾಗಿರುವಂತದ್ದು.
ಒಟ್ನಲ್ಲಿ ಬೆಂಗಳೂರಿನ ಬಹುತೇಕ ಕಡೆ ಕರ್ನಾಟಕ ಬಂದ್ಗೆ ಭಾರಿ ಬೆಂಬಲ ವ್ಯಕ್ತವಾಗಿದೆ. ಇನ್ನು ಕೆಲವೆಡೆ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು ಎಂದಿನಂತೆ ಜನಜೀವನ ನಡೆದಿದೆ. Bureau report, T V nine.